ಓಂ ದತ್ತಾಯ ನಮಃ. ಶ್ರೀ ನವನಾಥ ಕಥಾಸಾರ ಅಧ್ಯಾಯ 3. ಮಾರುತಿ ಹಾಗೂ ಮಚ್ಚೇಂದ್ರನ ಭೇಟಿ, ಮಚ್ಚೇಂದ್ರನು ಸ್ತ್ರೀ ರಾಜ್ಯದತ್ತ ಪಯಣ, ದಾರಿಯಲ್ಲಿ ಹಿಂಗಳಾದೇವಿಯಿಂದ ವರ ಪಡೆದದ್ದು, ಅತ್ತ ಮಾರುತಿ ಹಾಗೂ ಬೇತಾಳನ ಸೈನ್ಯದೊಂದಿಗೆ ಯುದ್ಧ, ಆ ಯುದ್ಧದಲ್ಲಿ ಬೇತಾಳನಿಗೆ ಸೋಲು, ನಂತರ ಬೇತಾಳನಿಂದ ಹಲವು ವಚನ ಪಡೆದದ್ದು. ಹಿಂದಿನ ಅಧ್ಯಾಯದಲ್ಲಿ ಹೇಳಿದಂತೆ ದುರ್ಭಾಗ್ಯಳಾದ ಸರಸ್ವತಿಯು ತನಗೆ ಅನಾಯಾಸವಾಗಿ ರತ್ನವೊಂದು ದೊರೆತಿರಲು ಅದು ಕುರುಡನು ಕಲ್ಲೆಂದು ಅತ್ತ ಎಸೆದಂತೆ ಮಚ್ಚೇಂದ್ರನಾಥನಿಂದ ದೊರೆತಿರುವ ಭಸ್ಮವು ತಿಪ್ಪೆಯಲ್ಲಿ ಎಸೆದು ಮನೆಗೆ ಬಂದು ಹಾಯಾಗಿ ಇರತೊಡಗಿದಳು. ಆ ಕಡೆಗೆ ಮಚ್ಚೇಂದ್ರನಾಥನು ಪೂರ್ವದ ಜಗನ್ನಾಥಕ್ಕೆ ಹೋಗಿ ಅಲ್ಲಿರುವ ಜಗನ್ನಾಥನನ್ನು ದರ್ಶಿಸಿ ನಂತರ ರಾಮೇಶ್ವರಕ್ಕೆ ಬರುವನು. ಅಲ್ಲಿ ಅವನಿಗೆ ಮಾರುತಿಯ ದರ್ಶನವಾಗುವುದು. ಆದರೆ ಮಾರುತಿಯು ಅದೇ ಸಮಯಕ್ಕೆ ಮಳೆ ಬರುತ್ತಿರಲು ಅವಿತು ಕೂಡಲೆಂದು ಗುಹೆಯೊಂದನ್ನು ತೋಡುತ್ತಿದ್ದನು. ಇದನ್ನು ಕಂಡ ಮಚ್ಚೇಂದ್ರನು ಅವನನ್ನು ಹಂಗಿಸಲು ಮಾರುತಿಯು ಕೋಪಗೊಂಡು ನೀನಾರು ಎಂದು ಕೇಳಿದನು. ಅದಕ್ಕೆ ಮಚ್ಚೇಂದ್ರನು, ನಾನೊಬ್ಬ ಯತಿಯು, ಈ ದೇಹಕ್ಕೆ ಮಚ್ಚೇಂದ್ರನೆಂದು ಕರೆಯುವರು ಎಂದು ಹೇಳಲು ಇಬ್ಬರ ನಡುವೆ ವಾಗ್ಯುದ್ಧವೇ ನಡೆಯುತ್ತದೆ. ಪರಸ್ಪರ ಒಬ್ಬರಿಗೊಬ್ಬರು ಚುಚ್ಚು ಮಾತುಗಳು ಆಡಿಕೊಳ್ಳುವ ಮೂಲಕ ಕೊನೆಗೆ ಇಬ್ಬರ ನಡುವೆ ಕೈಕೈ ತಾಗಲು ಯುದ್ಧವೇ ನಡೆಯುತ್ತದೆ. ಅತ್ತ ಮಾರುತಿಯು ತನ್ನ ಬಲಾಢ್ಯತನದಿಂದ ಗುಡ್ಡಗಳನ್ನೇ ತಂದು ಮಚ್ಚೇಂದ್ರನ ಮೇಲೆ ನೆಗಹಲು ಮಚ್ಚೇಂದ್ರನು ಕ್ಷಣ ಮಾತ್ರದಲ್ಲಿಯೇ ಭಸ್ಮವನ್ನೆರಚಿ ಅವುಗಳೆಲ್ಲವನ್ನೂ ಪುಡಿ ಪುಡಿ ಮಾಡುವನು. ಕೊನೆಗೆ ಯುದ್ಧದಲ್ಲಿ ಮಾರುತಿಗೆ ಉಸಿರುಗಟ್ಟುವುದು. ಆಗ ಅವನ ತಂದೆಯಾದ ವಾಯುವು ಅಲ್ಲಿಗೆ ಆಗಮಿಸಿ ಮಾರುತಿಗೆ ಬುದ್ಧಿ ಹೇಳಿ, ಈ ಸಿದ್ಧನ ಮುಂದೆ ನಿನ್ನದೇನೂ ನಡೆಯದು ಎನ್ನಲು ಮಾರುತಿಗೆ ಪರಮಾನಂದವಾಗುತ್ತದೆ. ಅತ್ತ ಮಚ್ಚೇಂದ್ರನಿಗೆ ಬುದ್ಧಿ ಹೇಳಲು ಅವನು ಕೂಡ ವಾಯುನಂದನನ ಕಾಲಿಗೆ ಬಿದ್ದು ನಂತರ ಮಾರುತಿಯನ್ನು ಕುರಿತು, ಹೇ ಮಾರುತಿಯೇ, ನೀನು ಜ್ಞಾನಿಯು, ಎಲ್ಲವನ್ನೂ ಬಲ್ಲವನಾದ ನೀನು ವಿನಾಕಾರಣ ಜಗಳವೇಕೆ ಮಾಡಿದೆ ಎನ್ನಲು ಮಾರುತಿಯು, ನೀನು ಕವಿನಾರಾಯಣನ ಅವತಾರಿ ಅಂತ ತಿಳಿದ ನಾನು ನಿನ್ನ ನಿಶ್ಚಿತವಾದ ಬಲ ಎಷ್ಟೆಂದು ತಿಳಿಯಲು ಹೀಗೆ ಮಾಡಿದೆ ಎನ್ನಲು ಇಬ್ಬರೂ ಪರಸ್ಪರ ಆಲಂಗಿಸುವರು. ಅತ್ತ ವಾಯುವು ಇವರಿರುವರನ್ನೂ ಹರಸಿ ಅಲ್ಲಿಂದ ಅದೃಶ್ಯನಾದನು. ಆಮೇಲೆ ಮಾರುತಿ ಹಾಗೂ ಮಚ್ಚೇಂದ್ರನು ಏಕಾಂತದಲ್ಲಿ ಚರ್ಚೆಗೆ ತೊಡಗಿದಾಗ ಮಾರುತಿಯು ಮಚ್ಚೇಂದ್ರನನ್ನು ಕುರಿತು, ಮಚ್ಚೇಂದ್ರನೇ, ನಮ್ಮಿಬ್ಬರ ಭೇಟಿಯಾದದು ಉತ್ತಮವೇ ಆಯಿತು. ಅಲ್ಲದೆ ನೀನು ಇಲ್ಲಿಂದ ನನ್ನ ಕಾರ್ಯಕ್ಕಾಗಿ ಸ್ತ್ರೀ ರಾಜ್ಯಕ್ಕೆ ಹೋಗುವವನಾಗು. ಅದು ಏಕೆಂದರೆ ಈ ಹಿಂದೆ ಸ್ತ್ರೀ ರಾಜ್ಯದಲ್ಲಿರುವ ಮೈನಾಕಿಯು ನನ್ನ ಸಂಗ ಬಯಸಿ ಘೋರ ತಪಸ್ಸನ್ನು ಮಾಡಲು ಆಕೆಗೆ ಪ್ರತ್ಯಕ್ಷನಾದ ನಾನು ಅವಳನ್ನು ಕುರಿತು ಮುಂದೆ ಸಾಕ್ಷಾತ್ ಕವಿನಾರಾಯಣನ ಅವತಾರಿಯಾದ ಮಚ್ಚೇಂದ್ರನೆಂಬುವವನಿಂದಾಗಿ ನಿನ್ನ ಇಷ್ಟಾರ್ಥಗಳು ಈಡೇರುವುವು ಎಂದು ಮಾತು ಕೊಟ್ಟು ಬಂದಿದ್ದೇನೆ. ಅದರಿಂದಾಗಿ ಆ ಕಾರ್ಯವು ನಿನ್ನಿಂದಲೇ ನೆರವೇರಬೇಕಾಗಿದೆ ಎನ್ನಲು ಗಾಬರಿಯಾದ ಮಚ್ಚೇಂದ್ರನು ವಾಯುನಂದನನನ್ನು ಕುರಿತು, ವಾಯುಪುತ್ರನೇ, ನಾನಾದರೂ ಊರ್ಧ್ವರೈತನೇ ಆಗಿರುವೆನು. ಆದ್ದರಿಂದ ನನಗಾದರೂ ಈ ಕರ್ಮವನ್ನು ಏಕೆ ಮಾಡ ಹೇಳುವೆ ಎನ್ನಲು ಅದಕ್ಕೆ ಮಾರುತಿಯು, ಹೇ ಮಚ್ಚೇಂದ್ರನೇ, ಈ ಭೋಗದಿಂದ ನಿನಗಾವ ದೋಷವೂ ಅಂಟಲಾರದು. ಲೋಕ ಕಲ್ಯಾಣಾರ್ಥವಾಗಿ ನಿನ್ನಿಂದಲೇ ಈ ಕಾರ್ಯ ಆಗಬೇಕಾದದ್ದೇ ಆಗಿದೆ. ಹಿಂದೆ ರಾಮನು ನನ್ನನ್ನು ಕುರಿತು, ಒಮ್ಮೆ ನಾನು 90ನೇ ರಾಮನಿರುವಂತೆ ನೀನು ಕೂಡ 90ನೇ ಹನುಮನಿರುವೆ ಎಂದು ಅವನೇ ನನಗೆ ಹೇಳಿರುವಂತೆ ಮಚ್ಚೇಂದ್ರನೇ, ನೀನು ಕೂಡ 90ನೆಯವನಾಗಿದ್ದು ನಿನ್ನಿಂದಲೇ ಮುಂದೆ ಮುನಿನಾಥನು ಅಂದರೆ ಮೀನಾನಾಥ ಜನಿಸುವವನಿರುವನು ಎಂದು ಸಂತೈಸಲು ಮಚ್ಚೇಂದ್ರನು ಮಾರುತಿಗೆ ವಂದಿಸಿ ಅತ್ತ ಸ್ತ್ರೀ ರಾಜ್ಯಕ್ಕೆ ಪ್ರಯಾಣ ಬೆಳೆಸಿದನು. ಹೀಗೆ ಮಾರುತಿಯೊಂದಿಗೆ ಸೇತುಬಂಧ ರಾಮೇಶ್ವರದಲ್ಲಿ ಸ್ನೇಹವನ್ನು ಬೆಳೆಸಿದ ಮಚ್ಚೇಂದ್ರನು ಸ್ತ್ರೀ ರಾಜ್ಯದತ್ತ ಸಾಗುವಾಗ ದಾರಿಯಲ್ಲಿ ಹಿಂಗಳಾದೇವಿಯ ದರ್ಶನ ಮಾಡಿಕೊಂಡು ಮುಂದೆ ಹೋದರಾಯಿತೆಂದು ಚಿಂತಿಸಿ ಅತ್ತ ಕಡೆ ಭರಭರನೆ ನಡೆದನು. ಹಿಂಗಳಾದೇವಿಯ ಮಂದಿರವನ್ನು ತಲುಪಿದನು. ಮಂದಿರದ ದ್ವಾರವನ್ನು ಪ್ರವೇಶಿಸುತ್ತಿದ್ದಂತೆ ಅಷ್ಟಭೈರವರು, ಎಲೋ, ನೀನು ಯಾರು ಹಾಗೂ ನಿನ್ನ ಪಾಪಕರ್ಮಗಳನ್ನು ಹೇಳಿ ಒಳಕ್ಕೆ ಹೋಗೆಂದು ಗದರಿಸಲು ಅವನು ಅವರನ್ನು ಕುರಿತು, ಏ ಬಾಗಿಲ ಕಾವಲುಗಾರರೇ, ನನಗಾವ ಪಾಪ ಪುಣ್ಯಗಳೂ ತಿಳಿದಿಲ್ಲ, ಕರ್ಮ ಅಕರ್ಮವೂ ಗೊತ್ತಿಲ್ಲ. ಅಲ್ಲದೆ ನಾನು ಎಲ್ಲಕ್ಕೂ ಅತೀತನಾದ ಮಚ್ಚೇಂದ್ರನು ಎನ್ನಲು ಅವನನ್ನು ಒಳಗೆ ಹೋಗಗೊಡದೆ ತಡೆಯುವರು. ಅವರೊಂದಿಗೆ ಕ್ರೋಧಗೊಂಡ ಮಚ್ಚೇಂದ್ರನು ವಿಭೂತಿಯನ್ನು ಅಭಿಮಂತ್ರಿಸಿ ಅವರ ಮೇಲೆ ಎರಚಲು ಆ ಅಷ್ಟಭೈರವರು ಆಕಾಶಕ್ಕೆ ಹಾರುತ್ತಾರೆ. ಈ ಸುದ್ದಿಯನ್ನು ತಿಳಿದ ಹಿಂಗಳಾದೇವಿಯ ದಾಸಿಯರು ಅಲ್ಲಿಗೆ ಬರಲು ಅವರ ಗತಿಯೂ ಕೂಡ ಅದೇ ಆಗಲು ಇದೆಲ್ಲವನ್ನು ಅಂತರ್ದೃಷ್ಟಿಯಿಂದ ಅರಿತ ಹಿಂಗಳೆಯು ಅಂದರೆ ಅಂಬೆಯು ತಾನೇ ಎದ್ದು ಹೊರಬಂದು ಮಚ್ಚೇಂದ್ರನಾಥನನ್ನು ಅಪ್ಪಿಕೊಂಡು ತೊಡೆಯ ಮೇಲೆ ಕೂರಿಸಿಕೊಂಡು ಸಮಾಧಾನ ಮಾಡುತ್ತಾ, ಮಗು ಮಚ್ಚೇಂದ್ರ, ನೀನು ಉಪಚರಿ ವಸುನಂದನನು, ಅಲ್ಲದೆ ಸಾಕ್ಷಾತ್ ಕವಿನಾರಾಯಣನ ಅವತಾರಿಯಾಗಿರುವೆ. ನೀನು ಬೇಡಿದ ವರವನ್ನು ನೀಡುವೆ. ನನ್ನ ಅಷ್ಟಭೈರವರು ಹಾಗೂ ದಾಸಿಯರನ್ನು ಬದುಕಿಸು ಎನ್ನಲು ಮತ್ತೆ ಮಚ್ಚೇಂದ್ರನು ವಿಭೂತಿಯನ್ನು ವಾಯುಮಂತ್ರವನ್ನುಚ್ಚರಿಸಿ ಅವರ ಮೇಲೆ ಎಸೆಯಲು ಅವರವರು ಕೆಳಗೆ ಬಂದು ತಮ್ಮ ತಮ್ಮ ಸ್ಥಾನದಲ್ಲಿ ನಿಂತುಕೊಂಡು ಮಚ್ಚೇಂದ್ರಯತಿಗೆ ಕೈಮುಗಿಯುವರು. ಇದನ್ನು ಕಂಡ ಭಗವತಿಯು ಸಂತಸಗೊಂಡು ಮಚ್ಚೇಂದ್ರನನ್ನು 3 ದಿನಗಳ ಕಾಲ ತನ್ನಲ್ಲೇ ಇರಿಸಿಕೊಂಡು ನಂತರ ಅವನಿಗೆ ಸ್ವಶಾಸ್ತ್ರ ಹಾಗೂ ಪ್ರಸಾದಾಸ್ತ್ರದ ವರವನ್ನು ನೀಡಿ ಪ್ರೀತಿಯಿಂದ ಬೀಳ್ಕೊಡಲು ಮಚ್ಚೇಂದ್ರನು ಆ ಕಡೆಗೆ ಬಾರಾ ಮಲ್ಹಾರದತ್ತ ಪ್ರಯಾಣವನ್ನು ಮುಂದುವರಿಸಿದನು.
ಹೀಗೆ ಬಾರಾ ಮಲ್ಹಾರಕ್ಕೆ ಹೋಗುವಾಗ ಮಚ್ಚೇಂದ್ರನಿಗೆ ರಾತ್ರಿಯಾಗಲು ದಾರಿಯಲ್ಲಿ ವಸತಿಗಾಗಿ ಒಂದು ಗ್ರಾಮದಲ್ಲಿ ಉಳಿದುಕೊಂಡನು. ಅಲ್ಲದೆ ಅಲ್ಲಿರುವ ಊರಿನ ದೇವಾಲಯವೊಂದರಲ್ಲಿ ಸುಖಾಸನದಲ್ಲಿ ನಿದ್ರಿಸುವಾಗ ಸುಮಾರು ರಾತ್ರಿ 2 ಪ್ರಹರವಾಗಲು ಅವನಿಗೆ ಇದ್ದಕ್ಕಿದ್ದಂತೆ ಎಚ್ಚರವಾಗುತ್ತದೆ. ಆಗ ಅವನು ಅಕಸ್ಮಾತ್ತಾಗಿ ಮೇಲೆ ನೋಡಲು ಆಕಾಶದಲ್ಲಿ ಭೂತ ಸಮುದಾಯವೇ ಉದಯಿಸಿದಂತೆ ಕಾಣುತ್ತದೆ. ಅವುಗಳನ್ನು ಕಂಡ ಮಚ್ಚೇಂದ್ರನು ಇವುಗಳಿಗೆ ಅನುಕೂಲಿಸಿಕೊಂಡರೆ ಸಮಯ ಬಂದಾಗ ನಮ್ಮ ಕಾರ್ಯದಲ್ಲಿ ಇವುಗಳು ಉಪಯೋಗಕ್ಕೆ ಬರಬಹುದು ಎಂದರಿತ ಮಚ್ಚೇಂದ್ರನು ಸಮಯ ಸಾಧಿಸಿ ಅವುಗಳ ಮೇಲೆ ಅಂಬಿಕೆಯ ವರದಾನ ಮಾಡಿದ ಅಸ್ತ್ರಸ್ಪರ್ಶ ಶಕ್ತಿ ಮಂತ್ರವನ್ನು ಉಚ್ಚರಿಸಿ ಚಿಮಟಿಯಿಂದ ವಿಭೂತಿಯನ್ನು ಅವುಗಳತ್ತ ಎಸೆದನು. ಸಾಕ್ಷಾತ್ ಕವಿ ನಾರಾಯಣನೇ ಆದ ಮಚ್ಚೇಂದ್ರನು ಮಹಾಮಹಿಮನಾಗಿದ್ದು ಮಹಾಸಿದ್ಧ ಪುರುಷನಾಗಿದ್ದನು. ಹೀಗಿರಲು ಅವನ ಮಂತ್ರ ಭಸ್ಮದಿಂದಾಗಿ ಆ ಭೂತಗಳ ಚಲನವಲನಗಳು ನಿಂತು ಹೋಗಿ ಅಲ್ಲಲ್ಲೇ ನಿಂತುಕೊಂಡವು. ಅವುಗಳು ಆ ದಿನ ಸಮಸ್ತ ಲೋಕದ ಭೂತ ಸಂತತಿಯ ರಾಜನಾದ ಬೇತಾಳನಿಗೆ ಭೇಟಿಯಾಗಲು ನಡೆದಿದ್ದವು. ಹೀಗಿರಲು ಅತ್ತ ಶರಭ ನದೀ ತೀರದ ಭೂತಗಳು ಇಂದಿನ ಸಭೆಗೆ ಬರದಿದ್ದನ್ನು ಕಂಡ ಬೇತಾಳನು ಶೋಧನೆಗಾಗಿ ಇತರ ಭೂತಗಳನ್ನು ಅಲ್ಲಿಗೆ ಕಳುಹಿಸಿದನು. ಬೇತಾಳನ ಹಲವು ಮುಖ್ಯ ಭೂತಗಳು ಅಲ್ಲಿಗೆ ಬಂದು ಶೋಧಿಸಲಾಗಿ ಶರಭ ತೀರದ ಭೂತಗಳ ಆ ದೀನ ಸ್ಥಿತಿಯನ್ನು ಕಂಡು ಅದಕ್ಕೆ ಕಾರಣನಾದ ಮಚ್ಚೇಂದ್ರನನ್ನು ಕುರಿತು, ಮಹಾತ್ಮನೇ, ಈ ಭೂತಗಣವು ಇಂದು ಬೇತಾಳನ ಸಭೆಗೆ ಬರಲಿಲ್ಲವೆಂದರಿತ ಬೇತಾಳನು ನಮ್ಮನ್ನಿಲ್ಲಿಗೆ ಕಳುಹಿಸಿದನು. ಆದ್ದರಿಂದ ಅವುಗಳನ್ನು ಬಿಡಿಸಲು ವಿನಂತಿಸಿಕೊಳ್ಳುವೆವು. ಆಗ ಮಚ್ಚೇಂದ್ರನು ಅವುಗಳನ್ನು ಕುರಿತು, ಎಲೋ ಭೂತಗಳೇ, ಅವುಗಳನ್ನು ಎಂದಿಗೂ ಬಿಡಲಾಗದೆಂದು ಬೇತಾಳನಿಗೆ ಬೇಗ ಹೋಗಿ ತಿಳಿಸಿರಿ ಎಂದು ಗದರಿಸಲು ಅವುಗಳು ಬೇತಾಳನಿಗೆ ಹೋಗಿ ಇದ್ದದ್ದು ಇದ್ದಂತೆ ನಿವೇದಿಸುವುವು. ಅಲ್ಲದೆ ನೀವೇನಾದರೂ ಅಡ್ಡ ಬಂದರೆ ನಿಮ್ಮ ಗತಿಯೂ ಕೂಡ ಹಾಗೆ ಆಗುವುದೆಂದು ಆ ಯೋಗಿಯು ಹೇಳಿದನೆಂದು ತಿಳಿಸುವುವು. ಈ ಸಮಾಚಾರವನ್ನು ಕೇಳಿದೊಡನೆಯೇ ಬೇತಾಳನು ಕ್ರೋಧಗೊಂಡವನಾಗಿ ಮಂತ್ರಿಗಳನ್ನು ಕರೆದು 8 ಕಡೆಗಳಲ್ಲಿರುವ ಎಲ್ಲ ಭೂತ ಸೈನ್ಯವನ್ನು ತಕ್ಷಣವೇ ಕೂಡಿಸಲು ಕಟ್ಟಾಜ್ಞೆ ಮಾಡುವನು. ಭೂತರಾಯನ ಆಜ್ಞೆಯಾಗಿದ್ದೇ ತಡ ಭೂತಭೃತ್ಯರು, ಜಾಸೂದರು, ಹಲಕಾರಿಗಳು ದೇಶಾಂತರಕ್ಕೆ ಹೊರಟು ಅರಬಸ್ಥಾನ, ಪಂಜಾಬ, ಗುಜರಾತ್, ರಾಜಸ್ಥಾನ, ಮಾಳವ, ಮೇವಾಡ, ತೆಲಂಗಾಣ, ಕರ್ನಾಟಕ, ಕುಡಾಳ, ಕೈಕಾಡ ಮುಂತಾದ ಸಪ್ತ ದ್ವೀಪಗಳಿಂದ ಭೂತ ಸೈನ್ಯವು ಅವರವರ ನಾಯಕರೊಂದಿಗೆ ಬೇತಾಳನ ದರ್ಬಾರಕ್ಕೆ ಆಗಮಿಸುವುವು. ಅವರೊಂದಿಗೆ ವಿವಿಧ ರೀತಿಯಲ್ಲಿ ಆರ್ಭಟಿಸುತ್ತಾ ಅಷ್ಟದಂಡ ನಾಯಕರೊಂದಿಗೆ ಅಷ್ಟಕೋಟಿ ಭೂತ ಸೈನ್ಯದೊಂದಿಗೆ ಬೇತಾಳನು ಶರಭ ತೀರಕ್ಕೆ ಬಂದಿಳಿದನು. ಆ ಭೂತ ಸೈನ್ಯವನ್ನು ಕಂಡ ಮಚ್ಚೇಂದ್ರನು ಸಾವರಿಸಿಕೊಂಡವನಾಗಿ ವಜ್ರಾಸ್ತ್ರವನ್ನು ಜಪಿಸಿ ತನ್ನ ಸುತ್ತಲೂ ಗೆರೆ ಎಳೆದುಕೊಂಡನು. ನಂತರ ಭೂತಗಳಿಗೆ ಹತ್ತಿರ ಬಾರದಂತಾಯಿತು.
ಅತ್ತ ಭೂತ ಸೈನ್ಯವು ಅನೇಕ ರೀತಿಯ ಶಸ್ತ್ರಾಸ್ತ್ರಗಳನ್ನು ಪ್ರಯೋಗಿಸಲು ಅವೆಲ್ಲವೂ ಮಚ್ಚೇಂದ್ರನ ಭಸ್ಮಕ್ಕೆ ನಿತ್ರಾಣವಾಗಿ ಹೋಗಲು ಕೊನೆಗೆ ಭೂತ ಸೈನ್ಯವು ಸೋತು ಅಷ್ಟನಾಯಕರೂ ಸಹಿತರಾಗಿ ಮಚ್ಚೇಂದ್ರನ ಕಾಲಿಗೆರಗಲು ಬೇತಾಳನು ಕ್ಷಮೆ ಕೋರಿ ಮಚ್ಚೇಂದ್ರನ ಕುರಿತು ಸ್ತುತಿಸ ಹತ್ತಿದನು. ಹೀಗೆ ಸೋತು ಶರಣಾದ ಬೇತಾಳನ ಪ್ರಾರ್ಥನೆಯನ್ನು ಆಲಿಸಿದ ಮಚ್ಚೇಂದ್ರನು ನಾಯಕರ ಸಹಿತವಾಗಿ ಅವುಗಳೆಲ್ಲರನ್ನೂ ಕುರಿತು, ನೀವೆಲ್ಲರೂ ನನ್ನ ಕವಿತ್ವಕ್ಕೆ ಸಹಾಯಕರಾಗಬೇಕು. ಕಲಿಯುಗದಲ್ಲಿಯ ಸದ್ಭಕ್ತರಿಗೆಲ್ಲ ನಿಮ್ಮಿಂದ ತೊಂದರೆಯಾಗಕೂಡದು. ಶುದ್ಧಾತ್ಮರನ್ನು ಯಾವತ್ತೂ ಕಾಪಾಡಬೇಕು. ಅಲ್ಲದೆ ನನ್ನ ಲೋಕ ಕಲ್ಯಾಣ ಕಾರ್ಯದಲ್ಲಿ ನೀವೆಲ್ಲರೂ ನನ್ನ ಆಜ್ಞೆಯನ್ನು ಪಾಲಿಸುತ್ತಾ ನನ್ನ ಅಂಕಿತದಲ್ಲಿ ಇರಬೇಕು. ಎಲ್ಲಕ್ಕೂ ಮಿಗಿಲಾಗಿ ಈಗ ನಡೆದ ಸಮರ ಕಥೆಯು ಲೋಕಕ್ಕೆಲ್ಲ ಪ್ರಚುರಪಡಿಸಬೇಕೆಂದು ಆಜ್ಞಾಪಿಸಲು ಬೇತಾಳ ಸಹಿತನಾಗಿ ಅಷ್ಟನಾಯಕರೊಂದಿಗೆ ಭೂತ ಸೈನ್ಯವು ಮಚ್ಚೇಂದ್ರನ ಮಾತಿಗೆ ಸಮ್ಮತಿಸಿ ಮನಸಾರೆ ಒಪ್ಪಿ ವಚನ ಕೊಡುವುವು. ನಂತರ ಮಚ್ಚೇಂದ್ರನು ಚಿತ್ತಶಾಂತನಾಗಿ ಆ ಭೂತಗಳನ್ನೆಲ್ಲವೂ ಬಂಧನದಿಂದ ಬಿಡುಗಡೆಗೊಳಿಸಲು ಅವುಗಳೆಲ್ಲವೂ ತಮ್ಮ ತಮ್ಮ ಸ್ಥಾನಕ್ಕೆ ಹೊರಟು ಹೋದವು. ಇತ್ತ ಮಚ್ಚೇಂದ್ರನು ಬಾರಾ ಮಲ್ಹಾರಕ್ಕೆ ಬಂದು ಅಲ್ಲಿ ದೇವಿಯ ದರ್ಶನ ಪಡೆದು ಕಾಲಿಕಾ ಭವಾನಿಯನ್ನು ಪ್ರತ್ಯಕ್ಷ ಮಾಡಿಕೊಂಡು ಅವಳಿಂದ ವರಪ್ರಸಾದವನ್ನು ಪಡೆದನೆಂಬಲ್ಲಿಗೆ ಈ ಅಧ್ಯಾಯವು ಸಮಾಪ್ತಿಯಾಗುತ್ತದೆ. ಅವಧೂತ ಚಿಂತನ ಶ್ರೀ ಗುರುದೇವ ದತ್ತ.